ನಮಸ್ಕಾರ, ಸುಪ್ರಭಾ ಫಿನಾನ್ಷಿಯಲ್ ಅಕಾಡೆಮಿಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ನಾವು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಲ್ಲ. ನಮ್ಮ ಕೆಲವು ಪರ್ಸನಲ್ ಸಮಸ್ಯೆಗಳಿಂದಾಗಿ ನಮಗೆ ಸ್ವಲ್ಪ ಟೈಮಿನ ಅಭಾವ ಆದದ್ರಿಂದ ನಮಗೆ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಈ ಸಮಯದಲ್ಲಿ ನಾನು ಎಣಿಸ್ಕೊಳ್ತಾ ಇದ್ದೇನೆ, ಯಾರ್ಯಾರು ನಮ್ಮ ಈ ಯೂಟ್ಯೂಬನ್ನು ಚಾನಲನ್ನು ಫಾಲೋ ಮಾಡ್ತಾ ಇದ್ದೀರಾ ಅಥವಾ ಇದನ್ನು ಯಾರ್ಯಾರು ನೋಡ್ತಾ ಇದ್ದೀರಾ, ನೀವು ನೀವೆಲ್ಲರೂ ಫ್ಯಾಂಟಾಸ್ಟಿಕ್ ಪ್ರಾಫಿಟನ್ನು ಮಾಡಿದ್ದೀರಿ ಅಂತ ಹೇಳಿ ತಿಳ್ಕೊಂಡಿದ್ದೇನೆ. ಯಾಕಂದರೆ ನಾವು ಯೂಟ್ಯೂಬ್ ವಿಡಿಯೋ ಮಾಡದಿದ್ದರೆ ಕೂಡ ನಮ್ಮ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸರ್ವಿಸ್ ಕಂಟಿನ್ಯೂ ಇತ್ತು, ಅಥವಾ ನಾವು ಕೂಡ ಪ್ರಾಫಿಟ್ಸ್ ಬುಕ್ ಮಾಡ್ತಾ ಇದ್ದೆವು. ಈಗ ನಾನು ಈ ಮೂರು ತಿಂಗಳಿಂದ ನಾವು ಯಾವಾಗಿಂದ ಈ ಒಂದು ಸೀರೀಸನ್ನು ಸ್ಟಾರ್ಟ್ ಮಾಡಿ ಜನರಿಗೆ ಇದನ್ನು ಕಲಿಸಲಿಕ್ಕೆ ನಾವು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೆವೋ ಆ ದಿನದಿಂದ ನಾವು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಅಂದರೆ ಸುಮಾರು ಒಂದು ನಾಲ್ಕು ತಿಂಗಳಿಂದ ಪೋರ್ಟ್ಫೋಲಿಯೋದಲ್ಲಿ ಯಾವ ಯಾವ ಡೆವಲಪ್ಮೆಂಟ್ಸ್ ಆಗಿದೆ ಅಂತ ಹೇಳಿ ನಾನು ಈಗ ನಿಮಗೆ ಸ್ಕ್ರೀನ್ ಶಾಟ್ಸನ್ನು ಈಗ ಶೇರ್ ಮಾಡ್ತಾ ಇಲ್ಲ. ನಾವು ಸ್ವಲ್ಪ ನಮಗೆ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದದ್ರಿಂದ ನಾನು ನಿಮಗೆ ಬಾಯಿಯಲ್ಲಿ ಅಂದರೆ ಓರಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ನಾವು ಸುಮಾರು ಒಂದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟಿಗೆ ನಾವು ಅದರ ಪ್ರಾಪರ್ ರೆಕಾರ್ಡನ್ನು ಕೂಡ ನಾವು ಮುಂದೆ ನಿಮಗೆ ತೋರಿಸಲಿಕ್ಕಿದ್ದೇವೆ. ಒಂದು ಲಕ್ಷ ರೂಪಾಯಿಗೆ almost thirty five to forty thousand rupees ನಾವು ಪ್ರಾಫಿಟ್ ಮಾಡಿದ್ದೇವೆ just within a three to four ಮಂತ್ಸಲ್ಲಿ. ಅಂದರೆ almost ten percent return per month ನಾವು ಅಚೀವ್ ಮಾಡಿದ್ದೇವೆ. ನಮ್ಮ ಗೋಲ್ ಇದ್ದದ್ದು ಕೇವಲ two two percent per month. ಅಂದರೆ ನಾವು ಆಲ್ಮೋಸ್ಟ್ ಟೂ ಪರ್ಸೆಂಟ್ ಇದ್ದಲ್ಲಿಂದ ಟೆನ್ ಪರ್ಸೆಂಟ್ ನಾವು ಅಚೀವ್ ಮಾಡಿದ್ದೇವೆ. ಸೊ ತುಂಬ ನಾವು ನಮ್ಮ ಗೋಲಿಗಿಂತ ನಾವು ತುಂಬ ಮುಂದೆ ಇದ್ದೇವೆ. ಹಾಗೆಂತೇಳಿ ಈ ಗ್ರೋತ್ ನಿಮಗೆ ರೆಗ್ಯುಲರ್ ಆಗಿ ಕನ್ಸಿಸ್ಟೆಂಟ್ ಆಗಿ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂತೇಳಿ ಕಳೆದ ಎರಡು ಮೂರು ನಾಲ್ಕು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಅಪ್ ಟ್ರೆಂಡಲ್ಲಿತ್ತು. ಸೊ ಹಾಗಾಗಿ ಈ ಸಮಯದಲ್ಲಿ ಪ್ರಾಫಿಟ್ ಅನ್ನು ಪ್ರಾಫಿಟ್ಸ್ ಅನ್ನ ಅಚೀವ್ ಮಾಡೋದು ಸುಲಭದ ವಿಷಯ, ಅದು ಯಾರು ಒಂದು ದೊಡ್ಡ ವಿಷಯ ಅಲ್ಲ. ಬಟ್ ನೆಗೆಟಿವ್ ಟ್ರೆಂಡ್ ಇರುವಾಗ ಅಥವಾ ಒಂದು ಸ್ಟ್ಯಾಗ್ನೆಂಟ್ ಇರುವಾಗ ಮಾರ್ಕೆಟ್, ಆ ಟೈಮ್ನಲ್ಲಿ ಪ್ರಾಫಿಟ್ ಬುಕ್ ಮಾಡುವಂಥದ್ದು ಒಳ್ಳೆ ಕನ್ಸಿಸ್ಟೆಂಟ್ಲಿ ನಾವು ರಿಟರ್ನ್ಸ್ ಅನ್ನ ಅಚೀವ್ ಮಾಡುವಂಥದ್ದು ದೊಡ್ಡ ವಿಷಯ. ಹಾಗಾಗಿ ಸೇಮ್ ನಾನು ಏನು ಯೂಟ್ಯೂಬ್ ವಿಡಿಯೋ ಚಾನಲ್ಸ್ ಮೂಲಕ ನಿಮಗೆ ಕಲಿಸ್ತಾ ಇದ್ದೇನೋ ಅದೇ ಟೆಕ್ನಿಕ್ಸ್ ಅನ್ನ ಯೂಸ್ ಮಾಡಿಕೊಂಡು ನಾವು ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಮಾಡೋದು. ಅದು ನಿಮಗೆ ಏನು ಕಲಿಸಿದ್ದೇನೋ ಅದನ್ನೇ ನಾವು ಕೂಡ ಮಾಡ್ತೇವೆ. ಸೊ ಈಗ ನಿಮಗೆ ಚಾರ್ಟ್ ಮೂಲಕ ಹೇಗೆ ಹೇಗೆ ನಾವು ಸ್ಟಾಕ್ಸ್ ಅನ್ನ ಪಿಕ್ ಮಾಡೋದು, ಅಥವಾ ಆರ್ ಎಸ್ ಐ ಅನ್ನು ಹೇಗೆ ನೋಡೋದು, ಅಥವಾ ಮನಿ ಫ್ಲೋ ಇಂಡೆಕ್ಸ್ ಅನ್ನು ಹೇಗೆ ನೋಡೋದು, ಸೊ ಅದು ಯಾವ ಟೈಮ್ನಲ್ಲಿ ರೈಟ್ ಸ್ಟಾಕ್ ಅನ್ನ ರೈಟ್ ಟೈಮ್ನಲ್ಲಿ ನಾವು ಬೈ ಮಾಡಬೇಕು, ಅಂದ್ರೆ ಆ ರೈಟ್ ಟೈಮಿಂಗ್ಸ್ ಅನ್ನ ಹೇಗೆ ನಾವು ಕಂಡುಹಿಡಿಯೋದು, ರೈಟ್ ಸ್ಟಾಕ್ಸ್ ಅನ್ನ ಹೇಗೆ ಕಂಡುಹಿಡಿಯೋದು, ಇದು ಎರಡನ್ನ ನಾವು ಲಾಸ್ಟ್ ಎಲ್ಲ ಸೀರೀಸ್ ಅಲ್ಲಿ ನಾನು ನಿಮಗೆ ಹೇಳಿಕೊಟ್ಟಿದ್ದೇನೆ. ಸೊ ಇದನ್ನು ನಾನು ಈಗ ಈ ಸ್ವಲ್ಪ ಮಿಡ್ಲಲ್ಲಿ ಗ್ಯಾಪ್ ಆದ್ರಿಂದ ಎಲ್ಲ ನಾನು ನಿಮಗೆ ರಿವ ಪುನಃ ರಿಮೈಂಡ್ ಮಾಡ್ತಾ ಇದ್ದೇನೆ. ರೀಕಾಲ್ ಮಾಡ್ಲಿಕ್ಕೋಸ್ಕರ ನಾನು ಇದನ್ನೆಲ್ಲ ಪುನಃ ಹೇಳ್ತಾ ಇದ್ದೇನೆ. ಸೊ ನಿಮಗೆ ಎಲ್ಲಿಯಾದ್ರೂ ಮಿಸ್ಸಿಂಗ್ ಇದ್ರೆ ಅಥವಾ ಯಾರಾದ್ರೂ ಈ ಪರ್ಟಿಕ್ಯುಲರ್ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಹಿಂದಿನ ವಿಡಿಯೋಸ್ ಅನ್ನು ನೋಡಿ ಅಂತ ಹೇಳಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಆಗ ನಿಮಗೆ ಒಂದು ಕ್ಲಿಯರ್ ಐಡಿಯಾ ಬರ್ತದೆ.
ಇವತ್ತಿನ ದಿವಸ ನಾವು ಗೋಲ್ಡ್, ಹಂಗೆ ಈಗ ಹಾಟ್ ಟ್ರೆಂಡ್ ಗೋಲ್ಡ್ ಮತ್ತೆ ಸಿಲ್ವರ್. ಗೋಲ್ಡ್ಗೆ ಈಗ ತುಂಬಾ ರೇಟ್ಸ್ ಜಾಸ್ತಿ ಹೋಗ್ತಾ ಉಂಟು. ಈ ಸಮಯದಲ್ಲಿ ನಮ್ಮ ಇನ್ವೆಸ್ಟರಿಗೆ ಒಂದು ಕಾಡುವಂತ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಗೋಲ್ಡ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕಾ ಬೇಡವಾ, ಅಥವಾ ಮಾಡುವುದಾದ್ರೆ ಯಾವುದು ರೈಟ್ ಟೈಮ್, ಅಥವಾ ಯಾವಾಗ ನಾವು ರೈಟ್ ಟೈಮ್ ಮತ್ತೆ ರೈಟ್ ಪ್ರೈಸ್ ಯಾವುದು. ಸೊ ಈ ರೀತಿ ನಮ್ಮ ಇನ್ವೆಸ್ಟರಿಗೆ ಒಂದು ಗೊಂದಲ ಇರ್ತದೆ, ನಾವು ಹೇಗೆ ಮಾಡಬೇಕು, ಏನ್ ಮಾಡಬೇಕು ಅಂತೇಳಿ. ಆ ಗೊಂದಲ ನಿವಾರಣೆಗೋಸ್ಕರ ಇವತ್ತು ನಾನು ಈ ಸೀರೀಸ್ ಅನ್ನ ಅದಕ್ಕೆ ಒಂದು ಡೆಡಿಕೇಟ್ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಗೋಲ್ಡ್ ಅಲ್ಲಿ ಈಗ ಇ ಟಿ ಎಫ್ಸ್ ಕೂಡ ಇದೆ. ಇ ಟಿ ಎಫ್ಸ್ ಅಂತ ಹೇಳಿ ನಾವು ಗೋಲ್ಡ್ ಅನ್ನು ಫಿಸಿಕಲ್ ಆಗಿಯೇ ನಾವು ಪರ್ಚೇಸ್ ಮಾಡಿ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿಲ್ಲ. ನಾವು ಗೋಲ್ಡ್ ಅನ್ನ ಶೇರ್ ಶೇರ್ ಮಾರ್ಕೆಟ್ ನಲ್ಲಿ ಅಂದ್ರೆ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಕೂಡ ನಾವು ಟ್ರೇಡಿಂಗ್ ಅಕೌಂಟ್ ಅಲ್ಲಿ ಕೂಡ ಗೋಲ್ಡ್ ಇ ಟಿ ಎಫ್ಸ್ ಅಂತ ಹೇಳ್ತಾರೆ ಅದಕ್ಕೆ, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಂತ ಹೇಳಿ. ಅಂದ್ರೆ ಬೇರೆ ಬೇರೆ ಕಂಪನಿಯವರದ್ದು, ಅಂದ್ರೆ ಬೇರೆ ಬೇರೆ ಫರ್ಮ್ನವರದ್ದು. ಈಗ ಉದಾಹರಣೆ ಕೋಟಕ್ನವರದ್ದು ಇದೆ, ಕೋಟಕ್ ಗೋಲ್ಡ್ ಅಂತ ಹೇಳಿದೆ. ಆಮೇಲೆ Gold E T Fs S B I ಎನವರದ್ದು ಇದೆ. ಸೊ ಹಾಗೆ ಬೇರೆ ಬೇರೆ ಗೋಲ್ಡ್ ಇ ಟಿ ಎಫ್ಸ್ ಇದೆ. ಸೊ ನಾವು ಅದರಲ್ಲಿ ಯಾವುದನ್ನು ಕೂಡ ಸೆಲೆಕ್ಟ್ ಮಾಡ್ಬೋದು. ಎಲ್ಲದರದ್ದು ಪ್ರೈಸ್ ಆಲ್ಮೋಸ್ಟ್ ಒಂದೇ ಲೆಕ್ಕ ಇರ್ತದೆ, ಬಟ್ ಅದರಲ್ಲಿ ಕೂಡ ಒಂದು ಸಣ್ಣ ಎರರ್ ಇರ್ತದೆ. ಅಂತ ಹೇಳಿದ್ರೆ ಈಗ for example four thousand eight hundred rupees ಇದ್ರೆ four thousand eight hundred and five rupees, ಇಲ್ಲದ್ರೆ four four thousand eight hundred and six rupees, ಹೀಗೆ ಒನ್ ರುಪಿ ಟೂ ರುಪಿ ಅಂದ್ರೆ point one percent, point zero point two percent ಆ ವೇರಿಯೇಷನ್ ಇರ್ತದೆ. ಅದಕ್ಕೆ ನಾವು ಹೆಚ್ಚು ತಲೆಬಿಸಿ ಮಾಡಬೇಕಾಗಿಲ್ಲ. ಸೊ ಹಾಗಾಗಿ ನೀವು ನಿಮಗೆ ಬೇಕಾದಂತಹ E T Fs, gold E T Fs ಅನ್ನು ನೀವು ಸೆಲೆಕ್ಟ್ ಮಾಡಿ ಅದರಲ್ಲಿ ಕೂಡ ನೀವು ಟ್ರೇಡ್ ಮಾಡಬಹುದು. ಅದರಲ್ಲಿ ಒಂದು ಬೆನಿಫಿಟ್ ಅಂತ ಹೇಳಿದ್ರೆ, ಈಗ ನಾವು ಡ್ರಾಬ್ಯಾಕ್ಸ್ ಮತ್ತೆ ಬೆನಿಫಿಟ್ಸ್ ಆಫ್ ಫಿಸಿಕಲ್ ಹೋಲ್ಡಿಂಗ್ ಮತ್ತೆ ಇದರಲ್ಲಿ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಹೋಲ್ಡಿಂಗ್ ನಲ್ಲಿ ಇರುವುದಕ್ಕೆ ಏನು ಕಂಪ್ಯಾರಿಸನ್ ಟೆಸ್ಟ್ ಅನ್ನು ಈಗ ನಾವು ಈ ಯೂಟ್ಯೂಬ್ ಚಾನೆಲ್ ನ ಮೂಲಕ ನಾನು ಮಾಡ್ತಾ ಇದ್ದೇನೆ. ನನಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ಕಂಪ್ಯಾರಿಸನ್ ಕೊಡ್ತೇನೆ. ಇನ್ನೂ ಕೂಡ ಅಡ್ವಾನ್ಸ್ಡ್ ಕಂಪ್ಯಾರಿಸನ್ ಬೇಕಿದ್ರೆ ಬೇರೆ ಯೂಟ್ಯೂಬ್ ಚಾನಲ್ಸ್ ಅನ್ನು ಅಥವಾ ಬೇರೆ ಯೂಟ್ಯೂಬ್ ಇದನ್ನು ಕೂಡ ನಿಮಗೆ ನೋಡ್ಬೋದು. ಬಟ್ ಇಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನಾನು ಎಂದು ತಿಳ್ಕೊಂಡ ವಿಷಯ ಹೇಗೆ ಅಂತ ಹೇಳಿದ್ರೆ, ಗೋಲ್ಡ್ ನಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಹೆಚ್ಚು ಇ ಟಿ ಎಫ್ಸ್ ನ ಬದಲಿಗೆ ನಮಗೆ ಫಿಸಿಕಲ್ ಒಳ್ಳೇದು ಅಂತ ನನಗೆ ಒಂದು ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ ನಾವು ಸ್ಟಾಕ್ಸ್ ಅಲ್ಲಿ ನಮಗೆ ಫಿಸಿಕಲ್ ಅಲ್ಲಿ ತಗೊಳ್ಳಿಕ್ಕೆ ಆಪ್ಷನ್ ಇಲ್ಲ ಅಂತ ಹೇಳಿದ್ರೆ, ಸ್ಟಾಕ್ಸ್ ಅಲ್ಲಿ ನಾವು ಟ್ರೇಡಿಂಗ್ ಅಕೌಂಟ್ ಅಥವಾ ಡಿಮ್ಯಾಟ್ ಅಕೌಂಟ್ ಅಲ್ಲಿಯೇ ನಾವು ಪರ್ಚೇಸ್ ಮಾಡಬೇಕು. ಅದನ್ನು ಫಿಸಿಕಲ್ ಈಗಿನ ಕಾನೂನು ಪ್ರಕಾರ ನಾವು ಇಟ್ಕೊಳ್ಳೋ ಹಾಗಿಲ್ಲ. ಸೊ ಅಂದ್ರೆ ಡಿಮೆಟೀರಿಯಲೈಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದನ್ನು ಡಿಮ್ಯಾಟ್ ಅಲ್ಲಿಯೇ ಡಿಜಿಟಲ್ ಫಾರ್ಮ್ಯಾಟ್ ಅಲ್ಲಿ ಇಡಬೇಕಾಗ್ತದೆ. ವೇರಾಸ್ ಗೋಲ್ಡ್ ಅಲ್ಲಿ ಹಾಗಲ್ಲ. ಗೋಲ್ಡ್ ನಲ್ಲಿ ನಾವು ಇ ಟಿ ಎಫ್ ಎ ಮಾಡಬೇಕು ಅಂತ ಹೇಳಿಲ್ಲ, ಗೋಲ್ಡ್ ಅನ್ನು ಡಿಮ್ಯಾಟ್ ಅಲ್ಲಿ ಇಡಬೇಕಾಗಿಲ್ಲ, ಫಿಸಿಕಲ್ ಗೋಲ್ಡ್ ಅಲ್ಲಿ ಕೂಡ ಪರ್ಚೇಸ್ ಮಾಡಬಹುದು. ಯಾರಿಗೆ ಈ ಗೋಲ್ಡಿನ ಬಗ್ಗೆ ಅಥವಾ ಸಿಲ್ವರ್ ಈ ಪ್ರೆಷಿಯಸ್ ಮೆಟಲ್ ಬಗ್ಗೆ ಸ್ವಲ್ಪ ಜ್ಞಾನ ಇದೆಯಾ ಅಥವಾ ಸ್ವಲ್ಪ ಇಂಟ್ರೆಸ್ಟ್ ಇದೆಯಾ ಅವರಿಗೆ ಫಿಸಿಕಲ್ ಒಳ್ಳೇದು. ಯಾರಿಗೆ ನೋಡಿ ಈ ಜಾಬಿಗೆ ಹೋಗುವವರಿದ್ದಾರೆ, ಅದರಲ್ಲಿ ಏನು ಹೆಚ್ಚು ಅವರಿಗೆ ನಾಲೆಜ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಟೈಮ್ ಇಲ್ಲ ಹೋಗ್ಲಿಕ್ಕೆ ಬರ್ಲಿಕ್ಕೆ, ಅಂತವರಿಗೆ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಒಳ್ಳೇದು. ಡಿಮ್ಯಾಟ್ ಅಕೌಂಟ್ ಅಲ್ಲಿ ನೀವು ಇ ಟಿ ಎಫ್ಸ್ ಅನ್ನ ಪರ್ಚೇಸ್ ಮಾಡಿದ್ರೆ ನೀವು ಯಾವಾಗಲೂ ಅದನ್ನು ಲಿಕ್ವಿಫೈಡ್ ಮಾಡಬಹುದು, ಅಂದ್ರೆ ಲಿಕ್ವಿಡ್ ಮಾಡಬಹುದು, ಯಾವಾಗಲೂ ನೀವು ಸೇಲ್ ಮಾಡಬಹುದು.
ಯಾವಾಗಲೂ ಬೈ ಮಾಡ್ಬೋದು, ಅಥವಾ ಸ್ವಲ್ಪ ಪ್ರಾಫಿಟ್ ಆದ ತಕ್ಷಣ ಸೇಲ್ ಮಾಡಿ ಪುನಃ ಸ್ವಲ್ಪ ಕಮ್ಮಿ ಬಂದಾಗ ಪರ್ಚೇಸ್ ಮಾಡ್ಬೋದು. ಸೊ ಅದರಲ್ಲಿ ಸ್ವಲ್ಪ ನೀವು ಟ್ರೇಡಿಂಗ್ ಆಕ್ಟಿವಿಟಿಯನ್ನು ಕೂಡ ಇ ಟಿ ಎಫ್ ಅಲ್ಲಿ ಮಾಡಬಹುದು. ಬಟ್ ಆ ಟ್ರೇಡಿಂಗ್ ಆಕ್ಟಿವಿಟಿಯೇ ನಿಮಗೆ ಒಂದು ಮುಳುವಾಗುವಂತಹ ಚಾನ್ಸ್ ಕೂಡ ಉಂಟು ಅದರಲ್ಲಿ. ಯಾಕಂದ್ರೆ ನೀವು ಟ್ರೇಡಿಂಗ್ ಆಕ್ಟಿವಿಟಿ ಮಾಡ್ತಾ ಮಾಡ್ತಾ ನೀವೇನ್ ಮಾಡ್ತೀರಿ, ಆ ನೀವು ಒಂದು ಸ್ಟಾಕ್ಸ್ ಅನ್ನು ಕೂಡ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತೀರಿ. ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಹಂಡ್ರೆಡ್ ಗ್ರಾಮ್ ಗೋಲ್ಡ್ ನಾನು ಪರ್ಚೇಸ್ ಮಾಡಿದೆ ಅಂತ ಹೇಳಿ ಇಟ್ಕೊಳ್ಳುವ. ಹಂಡ್ರೆಡ್ ಗ್ರಾಮ್ ಗೋಲ್ಡ್ ಪರ್ಚೇಸ್ ಮಾಡುವಾಗ ನಮಗೆ ಫಾರ್ ಎಕ್ಸಾಂಪಲ್ ಒಂದು four lakh fifty thousand five lakhs investment ಇರ್ತದೆ. ಸೊ ನೀವು ಒಂದು ಸಣ್ಣ ಪ್ರಾಫಿಟ್ ಬುಕ್ ಮಾಡಿದ ತಕ್ಷಣ ನೀವು ಆ ಇ ಟಿ ಎಫ್ ಅನ್ನ ಸೇಲ್ ಮಾಡಿ ನಿಮ್ಮ ಫಂಡ್ಸ್ ಅಲ್ಲಿ ಜನರೇಟ್ ಆಗ್ತದೆ. ಸೊ ಆಗ ನಿಮ್ಗೆ ಒಂದು ಒಳ್ಳೆ ಸ್ಟಾಕ್ ಕಾಣ್ತದೆ. ಅಂದ್ರೆ ಯಾಕಂತ ಹೇಳಿದ್ರೆ ಯಾರು ಡಿಮ್ಯಾಟ್ ಅಕೌಂಟ್ ಅಲ್ಲಿ ಇರ್ತಾರೆ ಅವರು ಸ್ಟಾಕ್ ಅಲ್ಲಿ ಕೂಡ ಇಂಟ್ರೆಸ್ಟೆಡ್ ಇರ್ತಾರೆ, ಅದನ್ನು ಕೂಡ ಅವರು ರಿಸರ್ಚ್ ಮಾಡ್ತಾ ಇರ್ತಾರೆ, ಅದನ್ನು ಕೂಡ ಅವರು ಒಳ್ಳೊಳ್ಳೆ ಸ್ಟಾಕ್ಸ್ ಸರ್ಚ್ ಮಾಡ್ತಾ ಇದ್ದಾರೆ. ಅಂದ್ರೆ ಹೇಳಿದ್ರೆ ನನ್ನ ಈ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುವವರು ಹೇಗೆ ಅದನ್ನು ಫಿಲ್ಟರ್ ಮಾಡೋದು, ಯಾವಾಗ ಒಳ್ಳೆ ಸ್ಟಾಕ್ ಸಿಗ್ತದೆ ಅಂತ ನೋಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ರೈಟ್ ಟೈಮ್ ನಿಮ್ಮ ಹತ್ರ ಫಂಡ್ಸ್ ಇರುವಾಗ ಇದು ಸಿಕ್ಕಿದ್ರೆ ನೀವು ಆ ಗೋಲ್ಡ್ ಅನ್ನು ಮರೀತೀರಿ, ನೀವು ಸ್ಟಾಕ್ ಅನ್ನು ತಗೊಳ್ತೀರಿ. ಸೊ ಅಲ್ಲಿ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ಡಿಸಿಪ್ಲಿನ್ ತಪ್ಪುವ ಚಾನ್ಸಸ್ ಇದೆ. ಸೊ ಆಗ ಏನಾಗ್ತದೆ, ಗೋಲ್ಡ್ಗೆ ರೇಟ್ ಕಮ್ಮಿ ಆಗುವಾಗ ಗೋಲ್ಡ್ ತಗೊಳ್ಳಿಕ್ಕೆ ನಿಮಗೆ ಶೇರಿಗೆ ಕೂಡ ರೇಟ್ ಕಮ್ಮಿ ಆಗಿದ್ರೆ ನೀವು ಟ್ರ್ಯಾಪ್ ಆಗ್ತೀರಿ, ಅಂದ್ರೆ ನಿಮ್ಮ ಫಂಡ್ಸ್ ಇರುವುದಿಲ್ಲ ಗೋಲ್ಡ್ ತಗೊಳ್ಳಿಕ್ಕೆ. ಸೊ ಅದನ್ನೇ ನೀವು ಫಿಸಿಕಲ್ಲಿ ಮಾಡಿದ್ರೆ, ಅಂದ್ರೆ ನೀವು ಸಣ್ಣ ಪ್ರಮಾಣದಲ್ಲಿ ಫಿಸಿಕಲ್ ಬೈ ಮಾಡಿದ್ರೆ ನಿಮಗೆ ಮನೆಯಲ್ಲಿ ಇಟ್ಟುಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಆದ್ರೆ, ಅಥವಾ ಸೇಫ್ಟಿ ಇಶ್ಯೂ ಇದ್ರೆ ನೀವು ಬ್ಯಾಂಕಲ್ಲಿ ಲಾಕರ್ ಓಪನ್ ಮಾಡಿ ಲಾಕರ್ನಲ್ಲಿ ಕೂಡ ಅದನ್ನು ಫಿಸಿಕಲ್ ಅನ್ನು ನೀವು ಇಡಬಹುದು. ಫಿಸಿಕಲ್ ಕಾಯಿನ್ಸ್ ಸಿಗ್ತದೆ, ಕಾಯಿನ್ಸ್ ತಗೊಳ್ಬಹುದು, ಅಥವಾ ಪ್ಯೂರ್ ಸಿಗ್ತದೆ ಟ್ವೆಂಟಿ ಫೋರ್ ಕ್ಯಾರೆಟ್, ಅದನ್ನು ನೀವು ಪರ್ಚೇಸ್ ಮಾಡಬಹುದು. ನೀವು ನಿಮ್ಮ ಪರಿಚಯದ ಹೆಚ್ಚಾಗಿ ಎಲ್ಲರಿಗೂ ಒಂದೊಂದು ಜ್ಯುವೆಲ್ಲರಿ ಅವರ ಅಥವಾ ಕೆಲಸ ಮಾಡುವ ಆಚಾರ್ಯ ಅಥವಾ ಯಾರಾದ್ರೂ ಒಬ್ಬ ಕಾರಿಗರ ಯಾರ್ದಾದ್ರೂ ಒಂದು ಪರಿಚಯ ಇದ್ದೇ ಇರ್ತದೆ ಹೆಚ್ಚಿನ ಸಂಖ್ಯೆಯಲ್ಲಿ. ಸೊ ಹಾಗೆ ನೀವು ಅವರ ಹತ್ರ ಕನ್ಸಲ್ಟ್ ಮಾಡಿ ಅವರ ಹತ್ರ ಒಂದು ಐವತ್ತು ಗ್ರಾಮ್ ಹತ್ತು ಗ್ರಾಮ್ ಹೀಗೆ ನೀವು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಪ್ರತಿ ತಿಂಗಳು ನೀವು ಇಂತಿಷ್ಟು ಒಂದು ಹತ್ತು ಸಾವಿರ ರೂಪಾಯಿಯನ್ನು ಸೇವಿಂಗ್ಸ್ ಮಾಡುದೇ, ನೀವು ಯಾವ ರೀತಿ ಇಕ್ವಿಟಿಯಲ್ಲಿ ಸೇವ್ ಮಾಡ್ತೀರೋ ಅದೇ ರೀತಿಯಲ್ಲಿ ಗೋಲ್ಡ್ ಅಲ್ಲಿ ಕೂಡ ಫಿಸಿಕಲ್ ಗೋಲ್ಡ್ ಅಲ್ಲಿ ನೀವು ಸೇವ್ ಮಾಡ್ತಾ ಹೋಗಿ, ಮತ್ತೆ ಆ ಅದನ್ನು ಪ್ರತಿ ತಿಂಗಳು ನೀವು ಲಾಕರ್ನಲ್ಲಿ ನಿಮ್ಮ ಬ್ಯಾಂಕ್ ಲಾಕರ್ನಲ್ಲಿ ಅದನ್ನು ಇಡ್ತಾ ಹೋಗಿ. ಇದು ಒಂದು ದಿವಸ ನಿಮ್ಮ ಮಕ್ಕಳ ಮದುವೆಗೆಯ ಅಥವಾ ಮಕ್ಕಳ ಎಜುಕೇಶನಿಗೋ ನಿಮಗೆ ಮುಂದಕ್ಕೆ ಒಂದು ನಿಮ್ಮ ಕಷ್ಟ ಕಾಲದಲ್ಲಿ ಇದು ಅತ್ಯಂತ ಒಂದು ಒಳ್ಳೆ ಸಪೋರ್ಟಿವ್ ಆಗಿ ನಿಮಗೆ ಇದು ಕೆಲಸ ಮಾಡ್ತದೆ. ನಿಮಗೆ ಫಿಸಿಕಲ್ ಗೋಲ್ಡ್ ಅಲ್ಲಿ ಒಂದು ಬೆನಿಫಿಟ್, ಅಡಿಷನಲ್ ಬೆನಿಫಿಟ್ ಏನಂತ ಹೇಳಿದ್ರೆ, ನಿಮಗೆ ಒಂದು ಕಷ್ಟದ ಟೈಮ್ನಲ್ಲಿ ನೀವು ಆ ಗೋಲ್ಡ್ ಅನ್ನು ಸೇಲ್ ಮಾಡಬೇಕಾಗಿಲ್ಲ. ನೀವು ಬ್ಯಾಂಕಲ್ಲಿ ಅದನ್ನು ಅಡವು ಇಟ್ಟರೆ ಅಥವಾ ಅದನ್ನು ನೀವು ಪ್ಲೆಜ್ ಮಾಡಿದ್ರೆ ಅದರ ಮೇಲೆ ನಿಮಗೆ ಏಯ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ನಿಮಗೆ ಲೋನ್ ಕೊಡ್ತಾರೆ ಕಡಿಮೆ ಬಡ್ಡಿ ದರದಲ್ಲಿ. ಅಂದ್ರೆ ಗೋಲ್ಡ್ ಲೋನಿಗೆ ಭಾರಿ ತುಂಬಾ ಲೋ ರೇಟ್ ಆಫ್ ಇಂಟ್ರೆಸ್ಟ್ ಇರ್ತದೆ. ಸೊ ಹಾಗಾಗಿ ಅದು ನಿಮ್ಗೊಂದು ಅಡಿಷನಲ್ ಬೆನಿಫಿಟ್. ಮತ್ತೆ ನಿಮ್ಮ ಹತ್ರ ದುಡ್ಡು ಆದ ಹಾಗೆ ಅದನ್ನು ನೀವು ಬಿಡಿಸಿಕೊಂಡು ಪುನಃ ಲಾಕರಿಗೆ ಕೊಂಡೋಗ್ಬೋದು. ಸೊ ಅದನ್ನು ನೀವು ಮಾರಲೇಬೇಕಾಗಿಲ್ಲ.
ಅದೇ ನಿಮಗೆ ಇ ಟಿ ಎಫ್ನಲ್ಲಿ ಹಾಗಲ್ಲ. ಇ ಟಿ ಎಫ್ನಲ್ಲಿ ನೀವು ಪ್ಲೆಜ್ ಮಾಡಿದ್ರೆ ನಿಮಗೆ ಪುನಃ ನಿಮಗೆ ಅದರಿಂದ ದುಡ್ಡು ತೆಗಿಲಿಕ್ಕೆ ಆಗುದಿಲ್ಲ. ನಿಮಗೆ ಅದರಲ್ಲಿ ಎಫ್ ಎಂಡ್ ಟ್ರೇಡ್ ಮಾಡಬಹುದು, ಬಟ್ ಅದೆಲ್ಲ ರಿಸ್ಕಿ, ಅಂದ್ರೆ ಅಲ್ಲಿ ನೀವು ಕಳ್ಕೊಳ್ಳುವ ಚಾನ್ಸಸ್ ಇರ್ತದೆ. ಇಲ್ಲಿ ಹಾಗಲ್ಲ, ಇಲ್ಲಿ ನಿಮಗೆ ಯಾವುದೇ ರಿಸ್ಕ್ ಇರುವುದಿಲ್ಲ. ಮತ್ತೆ ನಮ್ಗೆ ಏನಂತ ಹೇಳಿದ್ರೆ ಎಲ್ಲವನ್ನು ನಾವು ಡಿಮ್ಯಾಟ್ ಅಲ್ಲಿ ಮಾಡುದು ಅಷ್ಟೊಂದು ಸೂಕ್ತ ಅನ್ನಿಸುವುದಿಲ್ಲ. ಅಂತ ಹೇಳಿದ್ರೆ ನಮ್ಮ ಹತ್ರ ಡೈವರ್ಸಿಫೈಡ್ ಇರ್ತದೆ. ಇಲ್ಲಿ ನಾವು ಫಿಸಿಕಲ್ ಆಕ್ಟಿವಿಟಿ ಕೂಡ ಒಂದು ಮಾಡಿದ ಹಾಗೆ ಆಗ್ತದೆ. ಸೊ ಹಾಗಾಗಿ ನೀವು ನನ್ನ ಸಜೆಷನ್ ಏನಂತ ಹೇಳಿದ್ರೆ, ಇದೇ ಈಕ್ವಿಟಿಯಲ್ಲಿ ನೀವು ಹೇಗೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಅದೇ ರೀತಿಯಲ್ಲಿ ಗೋಲ್ಡ್ ಅಲ್ಲಿ ಕೂಡ ಸಿಸ್ಟಮ್ಯಾಟಿಕ್ ಆಗಿ ನೀವು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಆ ಗೋಲ್ಡ್ ಅನ್ನು ನೀವು ಪ್ರತಿ ತಿಂಗಳು ಅಥವಾ ಪ್ರತಿ ಎರಡು ತಿಂಗಳಿಗೆ ಒಂದ್ಸಲ, ಮೂರು ತಿಂಗಳಿಗೆ ಒಂದ್ಸಲ ಸ್ವಲ್ಪ ಸ್ವಲ್ಪ ಗೋಲ್ಡ್ ಅನ್ನು ತೆಗೆದು ನೀವು ಲಾಕರ್ ಅಲ್ಲಿ ಇಡಿ. ಮತ್ತೆ ನಿಮ್ಮ ನಮ್ಮ ಮಕ್ಕಳಿಗೆ ಅಂತ ಹೇಳಿದ್ರೆ ಮಗಳ ಮದುವೆಯ ಟೈಮ್ನಲ್ಲಿ ನಮಗೆ ಚಿನ್ನ ಮಾಡಿಸ್ಬೇಕಿದ್ರೆ ಅಥವಾ ನಮಗೆ ಮನೆಗೆ ಫ್ಯಾಮಿಲಿ ಮೆಂಬರ್ಸಿಗೆ ಯಾರಿಗಾದ್ರೂ ಚಿನ್ನದ ನೆಕ್ಲೆಸ್ ಅಥವಾ ಚಿನ್ನದ ಯಾವುದೇ ಒಂದು ಆಭರಣಗಳನ್ನು ಮಾಡಬೇಕಿದ್ರೆ ಅದೇ ಚಿನ್ನವನ್ನು ಯೂಸ್ ಮಾಡಬಹುದು. ಅಲ್ಲಿ ನಮಗೆ ವೇಸ್ಟೇಜ್ ಬರುವುದಿಲ್ಲ. ನಾವು ಅಲ್ಲೇ ನಾವು ಒಂದು ವೇಳೆ ನಾವು ಫಿನಾನ್ಷಿಯಲಿ ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ಚಿನ್ನ ತಗೊಳ್ಳೋದು ಅಂತ ಹೇಳಿ ಆದ್ರೆ ಅಲ್ಲಿ ನಮಗೆ ಆ ಆ ಮಾರ್ಕೆಟ್ ರೇಟ್ ಜಾ ಎಷ್ಟು ಜಾಸ್ತಿ ಆಗಿರ್ತದೋ ಅಷ್ಟು ಆ ದುಡ್ಡನ್ನು ಕೊಡಬೇಕಾಗಿರ್ತದೆ. ಇದು ನಮಗೆ ಲೋ ರೇಟಲ್ಲಿ ನಮಗೆ ಅವರೇಜ್ ರೇಟಲ್ಲಿ ಚಿನ್ನ ಬಂದಿರ್ತದೆ. ಯಾಕಂತ ಹೇಳಿದ್ರೆ ನಾವು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೇವೆ. ಹಾಗಾಗಿ ನಮಗೆ ರೇಟ್ ಹೈ ಕೂಡ ಇರುವುದಿಲ್ಲ, ಲೋ ಕೂಡ ಇರುವುದಿಲ್ಲ, ಇನ್ ಬಿಟ್ವೀನ್ ಇರ್ತದೆ. ಅಂದ್ರೆ ಸೇಫರ್ ಸೈಡ್ ಇರ್ತೇವೆ ನಾವು. ಸೊ ಹಾಗಾಗಿ ಯಾವುದಾದ್ರೂ ನಿಮಗೆ ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕಿದ್ರೆ ಯಾವುದೇ ವ್ಯಕ್ತಿಗೆ ಒಂದು ಬಲ್ಕ್ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಅದನ್ನು ಕೂಡ ಈಕ್ವಿಟಿ ತರಾನೇ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಅಂತ ಹೇಳಿದ್ರೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಬೈ ಮಾಡ್ತಾ ಹೋಗಿ. ಹಾಗೆ ಚಿನ್ನದಲ್ಲಿ ಒಂದು ಅಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ನ ಹಾಗೆ ಸೇಲ್ ಮಾಡ್ಲಿಕ್ಕೆ ಹೋಗಬೇಡಿ. ಚಿನ್ನ ಅಂತ ಹೇಳಿದ್ರೆ ಯಾವಾಗಲೂ ಇಷ್ಟರವರೆಗೆ ಒಂದು ಥರ್ಟಿ ಟು ಫಾರ್ಟಿ ಇಯರ್ಸ್ ಇದ್ದು ನಾವು ಹಿಸ್ಟ್ರಿ ತಗೊಂಡ್ರೆ, ನಾನು ಈ ಚಿನ್ನದ ವಿಷಯದಲ್ಲಿ ತುಂಬಾ ಓಲ್ಡ್ ಏಜ್ನವರಿಗೆ ಅಂತ ಹೇಳಿದ್ರೆ ಒಂದು ಅರವತ್ತು ಎಪ್ಪತ್ತು ವರ್ಷ ದಾಟಿದವರ ಹತ್ರ ನಾನು ಇದ್ರ ಬಗ್ಗೆ ತುಂಬಾ ಡಿಸ್ಕಸ್ ಮಾಡಿದ್ದೇನೆ. ಅಂತ ಹೇಳಿದ್ರೆ ನಮಗೆ ಈ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಮ್ಯಾನೇಜ್ಮೆಂಟ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇದ್ದದ್ರಿಂದ ನಾವು ಯಾರೇ ಒಬ್ಬ ಓಲ್ಡ್ ಏಜಿನವ್ರು ಸಿಕ್ಕಿದ್ರೆ ಅವ್ರ ಹತ್ರ ನಾವು ಈ ಇನ್ವೆಸ್ಟ್ಮೆಂಟ್ ಥಿಯರಿ ಬಗ್ಗೆ, ಅವರ ಪಾಯಿಂಟ್ ಆಫ್ ವ್ಯೂ ಬಗ್ಗೆ ನಾವು ಹೆಚ್ಚು ಮಾತಾಡ್ತೇವೆ. ಸೊ ಆ ಟೈಮ್ನಲ್ಲಿ ನನಗೆ ಒಂದು ಎಂತ ಅಂತ ಹೇಳಿದ್ರೆ ಅವರಿಂದ ಸಿಕ್ಕಿದಂತಹ ಫೀಡ್ಬ್ಯಾಕ್ ಏನು ಅಂತ ಹೇಳಿದ್ರೆ, ನೀವು ಯಾವುದೇ ಎಲ್ಲಿಯೂ ರಿಸ್ಕ್ ಇರ್ಬೋದು, ಬಟ್ ಚಿನ್ನದಲ್ಲಿ ಇಷ್ಟರವರೆಗೆ ಅವರ ಯಾರ ಇದರ ಪ್ರಕಾರ ಕೂಡ ಅವರ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಚಿನ್ನಕ್ಕೆ ಒಂದು ಲಿಮಿಟ್ಗಿಂತ ಜಾಸ್ತಿ ಡೌನ್ ಬಂದದ್ದು ಇಷ್ಟರವರೆಗೆ ಹಿಸ್ಟ್ರಿಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂದು ಇದೊಂದು ಆಲ್ಟರ್ನೇಟಿವ್ ಇಕಾನಮಿ, ಅಂದ್ರೆ ಕರೆನ್ಸಿ ಇದ್ದ ಹಾಗೆ ಚಿನ್ನವನ್ನು ಕೂಡ ಒಂದು ಪ್ರತಿ ವರ್ಲ್ಡ್ ವೈಡ್ ಅಲ್ಲಿ ಅದಕ್ಕೊಂದು ಒಂದು ಮಾನ್ಯತೆ ಇದೆ. ಸೊ ಹಾಗಾಗಿ ಚಿನ್ನಕ್ಕೆ ನಾವು ಹೆಚ್ಚಿನ ಇಂಪಾರ್ಟೆನ್ಸ್ ಕೊಟ್ಟು ಅದನ್ನು ನಾವು ಸಣ್ಣ ಪ್ರಮಾಣದಲ್ಲಿ ಆದ್ರೂ ಸರಿ ಅದನ್ನು ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕು ಮತ್ತು ಮಾರ್ಲಿಕ್ಕೆ ಹೋಗಬಾರ್ದು. ನಮಗೆ ಟ್ರೇಡಿಂಗ್ ಆಕ್ಟಿವಿಟಿಗೆ ನಾವು ಈಕ್ವಿಟಿ ಇದೆ, ನಾವು ಟ್ರೇಡಿಂಗ್ ಆಕ್ಟಿವಿಟಿಗೆ ಚಿನ್ನವನ್ನು ನಾವು ಅದನ್ನು ಪ್ರಿಫರ್ ಮಾಡಬಾರ್ದು. ನಮಗೆ ಅದು ಖಾಲಿ ಸೇವಿಂಗ್ಸ್ ಮತ್ತೆ ಗ್ರೋತ್. ಟ್ರೇಡಿಂಗ್ ಆಕ್ಟಿವಿಟಿಗೆ ಈಕ್ವಿಟಿ. ಈಕ್ವಿಟಿಯಲ್ಲಿ ಏನಂತ ಹೇಳಿದ್ರೆ ಎಷ್ಟೇ ಒಳ್ಳೆ ಕಂಪನಿಯ ಶೇರ್ ಕೂಡ ಕಡಿಮೆ ಬಂದೇ ಬರ್ತದೆ, ಮತ್ತೆ ಪುನಃ ಅದು ಮೇಲೆ ಹೋಗಿಯೇ ಹೋಗ್ತದೆ. ಹಾಗಾಗಿ ಈ ಇಕ್ವಿಟಿಯಲ್ಲಿ ವೊಲಟಾಲಿಟಿ ಜಾಸ್ತಿ ಇರುವುದರಿಂದ ನಾವು ಇಕ್ವಿಟಿಯನ್ನು ಟ್ರೇಡಿಂಗ್ ಆಕ್ಟಿವಿಟಿಗೆ ಪ್ರಿಫರ್ ಮಾಡ್ತೇವೆ. ಸೊ ಹಾಗಾಗಿ ಚಿನ್ನದಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಅದೇ ರೀತಿಯಲ್ಲಿ ಬೆಳ್ಳಿ, ಬೆಳ್ಳಿಯಲ್ಲಿ ಆದಷ್ಟು ಮಟ್ಟಿಗೆ ಬೆಳ್ಳಿಯನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾಕಂತ ಹೇಳಿದ್ರೆ ಬೆಳ್ಳಿ ಒಂದು ಚಿನ್ನದಷ್ಟು ಕನ್ಸಿಸ್ಟೆಂಟ್ಲಿ ಒಂದು ಅಪ್ ಅಪ್ ಟ್ರೆಂಡ್ ಇರುವುದಿಲ್ಲ ಒಂದು. ಎರಡನೇದು, ಬೆಳ್ಳಿ ಸ್ವಲ್ಪ ಇಂಡಸ್ಟ್ರಿಯಲ್ ಯೂಸ್ ಕೂಡ ಇದ್ದದ್ರಿಂದ ಬೆಳ್ಳಿಯನ್ನು ಟ್ರ್ಯಾಕ್ ಮಾಡೋದು ಸ್ವಲ್ಪ ಕಷ್ಟದಾಯಕವಾದಂಥ ಕೆಲಸ. ಮತ್ತೆ ಅದನ್ನು ನೀವು ಹೆಚ್ಚು ಸ್ಟಾಕ್ ಮಾಡಲಿಕ್ಕೆ ಕೂಡ ಆಗುದಿಲ್ಲ, ಯಾಕಂದ್ರೆ ಅದು ವೆಯ್ಟ್ ಇರ್ತದೆ ಮತ್ತೆ ನಿಮಗೆ ಅದನ್ನು ಫಿಸಿಕಲಿ ತುಂಬಾ ಕಷ್ಟ. ಸಿಲ್ವರ್ ಇದ್ದು ಇ ಟಿ ಎಫ್ ನನಗೆ ಗೊತ್ತಿದ್ದ ಮಟ್ಟಿಗೆ ಇಷ್ಟವರೆಗೆ ಯಾರು ಕೂಡ ಮಾಡಲಿಲ್ಲ, ಯಾವ ಇ ಟಿ ಎಫ್ಸ್ ಬರ್ತಾ ಇಲ್ಲ ಸಿಲ್ವರ್ ಇದ್ದು. ಸೊ ಹಾಗಾಗಿ ನಿಮಗೆ ಡಿಮ್ಯಾಟ್ನಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗುದಿಲ್ಲ. ಸೊ ಅದು ಎಂತಂತ ಹೇಳಿದ್ರೆ ಅದೊಂದು ನಮಗೆ ದೇವರ ಕೆಲಸಗಳು ಮಾಡಲಿಕ್ಕೆ ಅಥವಾ ದೇವರದ್ದು ಏನಾದರೂ ಆರ್ನಮೆಂಟಲ್ ಮಾಡಲಿಕ್ಕೆ ಮಾತ್ರ ಉಪಯೋಗ ಬರುವಂಥದ್ದು ವಿನಃ ಬೇರೆ ನಮಗೆ ಆಸ್ ಎ ಕಾಮನ್ ಮ್ಯಾನಿಗೆ ಅಷ್ಟು ಸಿಲ್ವರ್ ಇದು ಉಪಯೋಗ ಇರುವುದಿಲ್ಲ. ಹಾಗಾಗಿ ಸಿಲ್ವರ್ನಲ್ಲಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಮಾಡುವಂಥದ್ದು ಅಷ್ಟು ಸೂಕ್ತ ಅಲ್ಲ ಅಲ್ಲ ಅಂತೇಳಿ ಅನ್ನಿಸ್ತದೆ. ಸೊ ಹಾಗಾಗಿ ಸ್ನೇಹಿತರೆ, ಇವತ್ತು ನಾವು ಇ ಟಿ ಎಫ್ ಬಗ್ಗೆ ಅಥವಾ ಗೋಲ್ಡಿನ ಇನ್ವೆಸ್ಟ್ಮೆಂಟ್ ಬಗ್ಗೆ ನಾವು ಈಗ ಕಲ್ಕೊಂಡೆವು. ಇನ್ನು ನೆಕ್ಸ್ಟ್ ಸೀರೀಸ್ ಅಲ್ಲಿ ಇನ್ನು ಈಕ್ವಿಟಿದ್ದೆ ನಾವು ಹೇಗೆ ಸಿಸ್ಟಮ್ಯಾಟಿಕ್ ಆಗಿ ಇನ್ನೂ ಕೂಡ ಇದರಲ್ಲಿ ಅಡ್ವಾನ್ಸ್ಡ್ ಏನು ಮಾಡ್ಬೋದು, ಮತ್ತೆ ನಾವು ಎಫ್ ಅಂಡ್ ಒ ಟ್ರೇಡಿನ ಬಗ್ಗೆ ಒಂದು ನಿಮಗೆ ಸ್ಟ್ರಾಟಜಿಯನ್ನು ನೆಕ್ಸ್ಟ್ ಸೀರೀಸ್ ಅಲ್ಲಿ ಹೇಳಿಕೊಡ್ತೇನೆ. ಅದು ಇದ್ದದ್ರಲ್ಲಿ ಸ್ವಲ್ಪ ಸೇಫ್, ಅಂದ್ರೆ ಎಫ್ ಅಂಡ್ ಒದಲ್ಲಿ ಸೇಫ್ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಯಾವ ಸ್ಟ್ರಾಟಜಿ ಕೂಡ ಇಲ್ಲ, ಎಲ್ಲದರಲ್ಲಿ ಕೂಡ ರಿಸ್ಕ್ ಇನ್ವಾಲ್ವ್ ಇರ್ತದೆ. ನಾವು ಕ್ಯಾಶ್ ಟ್ರೇ ಕ್ಯಾಶ್ನಲ್ಲಿ ಟ್ರೇಡ್ ಮಾಡಿದಷ್ಟು ಸೇಫ್ ಇದರಲ್ಲಿ ಇರುವುದೇ ಇರುವುದೇ ಇಲ್ಲ ಎಫ್ ಅಂಡ್ ಒದಲ್ಲಿ. ಬಟ್ ಸ್ಟಿಲ್ ಇದರಲ್ಲಿ ಕೂಡ ಸ್ವಲ್ಪ ರಿಸ್ಕ್ ತಗೊಳ್ಳುವಂತಹ ಕೆಪಾಸಿಟಿ, ರಿಸ್ಕ್ ಅಪಟೈಟ್ ಇದ್ದವರಿಗೆ ಒಂದು ಒಳ್ಳೆ ಸ್ಟ್ರಾಟಜಿಯನ್ನು ನಾನು ಒಂದು ಕೊಡ್ತೇನೆ. ಸೊ ಅದನ್ನು ನಾವು ನೆಕ್ಸ್ಟ್ ಸೀರೀಸ್ ಅಲ್ಲಿ ನೋಡುವ. ಇವತ್ತಿನ ಮಟ್ಟಿಗೆ ಇಲ್ಲಿಗೆ ನಾನು ಇದು ಇದನ್ನು ಮುಗಿಸ್ತೇನೆ. ಹಾಗೆ ನಿಮಗೆ ಈ ನೋಡಿ ಚಾನೆಲ್ ಅನ್ನು ನೋಡಿದವರಿಗೆ, ಸಬ್ಸ್ಕ್ರೈಬ್ ಮಾಡಿದವರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ.